ನಮಸ್ಕಾರ ವೀಕ್ಷಕರೇ ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ ಇವತ್ತು ನಾವು ಮಾಡ್ತಾ ಇರೋದು ಮೆಂತ್ಯ ಸೊಪ್ಪಿನ ಭಾತ್ ಮೆಂತ್ಯ ಸೊಪ್ಪಿನ ಭಾತಿಗೆ ಒಂದು ಕಟ್ಟು ಮೆಂತ್ಯ ತಗೊಂಡಿನಿ ನೀವೆಷ್ಟು ಅನ್ನ ಮಾ ಅನ್ನ ಅನ್ನ ಫಸ್ಟಿಗೆ ಕುಕ್ಕರಲ್ಲೇ ಮಾಡಿಟ್ಕೊಂಡು ಬಿಟ್ಟಿದ್ದೇನೆ ಅದರ ಒಂದು ಕಟ್ಟು ಮೆಂತ್ಯ ಸೊಪ್ಪು ಆಮೇಲೆ ಆಲೂಗಡ್ಡೆ ಹಸಿ ಒಂದು ಮೂರು ಹಸಿಮೆಣಸಿನಕಾಯಿ ಕರಿಬೇವು ಹಸಿ ಶುಂಠಿ ಮತ್ತು ಒಗ್ಗರಣೆಗೆ ಸಾಸಿವೆ ಜೀ ಇವು ಸಾಸಿವೆ ಜೀರಿಗೆ ಕಡಲೆಬೇಳೆ ಉದ್ದಿನಬೇಳೆ ಹಿಂಗು ಆಮೇಲೆ ಕಾಯಿ ತುರಿ ಕಡಲೆ ಬೀಜ ನೆನೆ ಇಟ್ಕೊಂಡೆನಿ ಆಮೇಲೆ ಸಾಂಬಾರು ಪೌಡ್ರು ನಾವು ಸಾಂಬಾರ್ ಪೌಡ್ರ್ ಹಾಕ್ ಹಾಕ್ತೇವೆ ಸಾಂಬ ನಾನೇನು ಇದರದ್ದು ಸಾಂಬಾರ್ ಪೌಡ್ರ್ ತೋರ್ಸೇನಿಲ್ಲ ಆ ಸಾಂಬಾರ್ ಪೌಡ್ರ್ ಮಾಡಿ ಹಾಕಿ ತುಂಬ ಚೆನ್ನಾಗಾಗುತ್ತೆ ಸಾಸಿವೆ ಒಂದು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೋಬೇಕು ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಬೇಳೆ ಕಡಲೆಬೇಳೆ ಆಮೇಲೆ ಬೇಳೆ ಫ್ಲೇವರ್ಗೋಸ್ಕರ ಅಷ್ಟೇ ನೀವು ಇದನ್ನು ಬೇಕಾದರೆ ಡೈರೆಕ್ಟ್ ಕುಕ್ಕರಲ್ಲೇನೂ ಮಾಡ್ಕೋಬೋದು ಈ ಥರ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ ಸ್ವಲ್ಪ ಹೀಗು ಹ್ಞೂ ಬೀಜನೂ ಹಾಕ್ತಾ ಇದ್ದೀನಿ ಶೇಂಗಾ ಆಗಿದೆ ಕಡಲೆ ಬೀಜ ಅದಕ್ಕೆ ಕರ್ಬೇವು ಮತ್ತೆ ಮತ್ತು ಇಲ್ಲೇನು ಹಸಿಮೆಣಸಿನ್ಕಾಯಿ ಹಸಿ ಶುಂಠಿ ಹೆಚ್ಚಿಟ್ಕೊಂಡಿದ್ದೀರಾ ಅದನ್ನು ಹಾಕ್ತಾ ಇದ್ದೀನಿ ಇದಕ್ಕೆ ಬಟಾಣೆ ಕಾಳನ್ನು ನೀವು ನೆನೆಸ್ಕೊಂಡು ಇಟ್ಕೊಂಡಿದ್ರೆ ಬಟಾಣೆ ಕಾಳನ್ನು ಹಾಕ್ಕೋಬೋದು ಚೆನ್ನಾಗಿರುತ್ತೆ ಬಟಾಣಿ ಕಾಳು ಆಲೂಗಡ್ಡೆ ಈ ಥರ ಹಾಕಿ ಇಲ್ಲ ಪ್ಲೈನ್ ಮಾಡೋದಿದ್ರು ಪ್ಲೈನು ಮಾಡ್ಬೋದು ಬರೀ ಮೆಂತ್ಯ ಸೊಪ್ಪು ಅಷ್ಟೇ ಹಾಕಿ ಮಾಡೋದಿದ್ರು ಆ ಥರನೂ ಮಾಡ್ಬೋದು ಈ ಥರ ಹಾಕಿದರೆ ಮಕ್ಕಳು ಒಂದು ಸ್ವಲ್ಪ ಇಷ್ಟಪಡ್ತಾರೆ ಅಷ್ಟ ಅಷ್ಟಿನ ಪುಡಿ ಇದ್ದೀನಿ ಒಂದು ಈ ಸ್ಪೂನ್ದೇ ಒಂದು ಸ್ಪೂನಷ್ಟು ಹಾಕೀನಿ

ಮೆಂತೆ ಈ ಮೆಂತ್ಯ ಸೊಪ್ಪು ಈ ಆಲೂಗಡ್ಡೆ ಬೆಂದಿದೆ ಇವಾಗ ಮೆಂತ್ಯೆ ಸೊಪ್ಪು ಹಾಕ್ತಾ ಇದ್ದೀನಿ ಂತೆ ಸೊಪ್ಪು ಬೇಗನೆ ಬೆಂದು ಬಿಡುತ್ತೆ ನಾನು ತುಂಬ ಇದನ್ನು ಮಾಡೋ ಅವಶ್ಯಕತೆ ಇದೆ ಈ ಥರ ನೋಡಿ ಆಲೂಗಡ್ಡೆ ಬೆಂದಿದೆ ಫುಲ್ಲು ಇದಕ್ಕೆ ಇವಾಗ ನಾನು ಇಲ್ಲಿ ಈ ಇದರಲ್ಲೇ ಹುಣ್ಣಚೆಣ್ಣ ನೀರಲ್ಲೇ ಬೆಲ್ಲ ನೆನೆಸಿಟ್ಕೊಂಡಿದ್ದೆ ಬೇಗನೆ ಕರಗಲಿ ಅಂತ ಪುಡಿ ಮಾಡಿ ಇಟ್ಕೊಂಡಿದ್ದೆ ಇವಾಗ ಇದನ್ನು ಹಾಕ್ತಾಯಿದ್ದೇನೆ ಹುಣ್ಣಚೆಣ್ಣು ಬೆಲ್ಲನೂ ಹುಣಸೆ ಬೆಲ್ಲ ಮತ್ತು ಕಾಯಿ ತುರಿ ಕಾಯಿ ತುರಿ ಒಂದು ಸ್ವಲ್ಪ ಒಂದು ಎರಡು ಮೂರು ಹಿಡಿ ಹಾಕ್ಕೋಬೇಕು ಚೆನ್ನಾಗಿರುತ್ತೆ ಇದು ಒಂದು ಸ್ವಲ್ಪ ಕುದಿಬೇಕು ಕುದ್ರೆ ಆಮೇಲೆ ಇದಕ್ಕೆ ಇದು ಸಾಂಬಾರು ಪುಡಿ ಇದೇನ ಅದನ್ನು ಹಾಕ್ಕೊಂಡು ಆದರ ಜೊತೆ ಚೆನ್ನಾಗಿ ಕುದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ನಿಮಗೆ ಕ್ಯಾರೆಟ್ બી ಇರ ಏನರ ನೀವು ಮೆಂತೆ ಸೊಪ್ಪಿನ भातीಗೆ ಈ ಕ್ಯಾರೆಟ್ ಓ ಇ ಆಲೂಗಡ್ಡೆ ಬထಾಣೆ ನಿಮಗೆ ಯಾವ ತರಕಾರಿ ಇಷ್ಟ ಆಗನ ಹಾಕಬಹುದು ನೋಡಿ ಈ ಥರ ಗೊಜ್ಜಿಗತ್ತೆ ಕುದಿಬೇಕಿದು ಎಲ್ಲ ಕಡೆ ಚೆನ್ನಾಗೆ ಸಾ ಸಾಂಬಾರ್ ಪೌಡ್ರದ್ದು ಪರಿಮಳ ಚೆನ್ನಾಗಿ ಬರ್ತಾ ಇದೆ ಈ ಥರ ಮಾಡಿ ನೋಡಿ ಚೆನ್ನಾಗಿರುತ್ತೆ ಇದು ಲಂಚು ಡಿನ್ನರು ಮತ್ತು ಟಿಫನ್ ಟಿಫನಿಗೆ ಮಾಡ್ಕೋಬೋದು ಇವ ಇವಾಗ ಇದಕ್ಕೆ ಅನ್ನ ಕಲಿಸ್ಕೋಬೇಕು ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ ಮೆಂತ್ಯ ಸೊಪ್ಪಿನ ಭಾತ ಈ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಕಲರ್ಫುಲ್ಲು ಆಗುತ್ತೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಥ್ಯಾಂಕ್ ಯು